ಹಲೋ ಫ್ರೆಂಡ್ಸ್, ಇವತ್ತು ನಾವು ಒಂದು ಇಂಡಿಯನ್ ಸೂಪರ್ ಮಾರ್ಕೆಟಿಗೆ ಹೋಗಿದ್ದೆವು. ಅಲ್ಲಿ ನೋಡಿ, ಆ ಇದು ಮೌಂಟ್ ರಾಸ್ಕಿಲ್ ಅಲ್ಲಿ ಇರೋದು, ಇಲ್ಲಿಯದ್ದು ಆಕ್ಲೆಂಡ್ ಅಲ್ಲಿ ಆ ಪಾತಿದಾರ್ ಫುಡ್ ಅಂತ. ಅಲ್ಲಿ ನೋಡಿ, ಇದು ಜಿಂಜರ್ ವೈಟ್ ಕಲರ್ ಅದು ಅರಸಿನ ಅದೆಲ್ಲ ಸಿಗುತ್ತೆ. ಓಕೆ, ವೈಟ್ ಕಲರ್ದು ಅರಸಿನ, ಆ ಮತ್ತೆ ಬ್ರೌನ್ ಕಲರ್ದು ಇದು ನೋಡಿ ಇಂಡಿಯಾದು ರಿಯಲ್ ಜ್ಯೂಸ್ ಅದು ಕೂಡ ಇದೆ. ಆ, ಇಲ್ಲಿ ಏನೆಲ್ಲ ಸಿಗುತ್ತೆ ಅಂತ ನಿಮ್ಗೆ ಒಂದು ಕ್ಯೂರಿಯಾಸಿಟಿ ಇರುತ್ತೆ ಅಲ್ವಾ, ಇಂಡಿಯಾದ್ದು ಥಿಂಗ್ಸ್. ಅದಕ್ಕೆ ನಾನು ತೋರಿಸ್ತಾ ಇದ್ದೇನೆ ನೋಡಿ. ಗಣೇಶ ಚತುರ್ಥಿಗೆ ಗಣೇಶರು ಕೂಡ ಬಂದಿದ್ದಾರೆ, ಗಣಪತಿದ್ದು ಸ್ಟ್ಯಾಚು ಕೂಡ ಇದೆ. ಹಾಗೆ ಇದು ನೋಡಿ ಆಮ್ಲ ಜ್ಯೂಸ್, ಕಲಕಂಡ್ ಅದೆಲ್ಲ ಆ ಹಾಕಿ ಖಟ್ಟದ್ದು ಇದೆಲ್ಲ ಕ್ಯಾಂಡೀಸ್ ಎಲ್ಲ ಮಾಡ್ತಾರಲ್ವಾ, ಕಾಲ ಖಟ್ಟ ಎಲ್ಲ ಹಾಕಿ. ಓಕೆ, ಹಾಗೆ ಇದು ಜಸ್ಟ್ ಎಂಟ್ರೆನ್ಸ್ ಅಲ್ಲಿ ಅವರು ಹಾಕಿದ್ದಾರೆ. ಅಂದ್ರೆ ಆ, ಗಣೇಶದ್ದು ಸ್ಟ್ಯಾಚು ಇದೆ. ಮತ್ತೆ ನಮ್ದು ಬದನೆಕಾಯಿ, ಅವಕಾಡೋ, ಆರೆಂಜ್, ಆಪಲ್, ಬ್ರೋಕೋಲಿ, ಮತ್ತೆ ಲಸ್ಸಿ, ಇಂಡಿಯಾದ್ದು ಲಸ್ಸಿ ಉಂಟು ಅಮೂಲದ್ದು, ಮತ್ತೆ ಕಿವಿ, ಆ, ಕ್ಯಾರೆಟ್, ಕಾಲಿಫ್ಲವರ್, ಮತ್ತೆ ಕೊತ್ತಂಬರಿ ಸೊಪ್ಪು ಅದೆಲ್ಲ ಉಂಟು. ಅಮೂಲದ್ದು ಬಟರ್, ಚೀಸ್ ಉಂಟು. ಮತ್ತೆ ಇದು ನೋಡಿ ಅರಸಿನ, ಆ, ವೈಟ್ ಕಲರ್ದು ಅರಸಿನ ಮತ್ತೆ ಯೆಲ್ಲೋ ಕಲರ್ದು ಅರಸಿನ, ಶುಂಠಿ, ಕೋಕೋ ಕೋಲಾ ಎಲ್ಲ ಇಲ್ಲಿ ಸಿಗ್ತದಪ್ಪ. ಮತ್ತೆ ಇದು non alcoholic beer, fruit flavour ಅದ್ದು. ಮತ್ತೆ ನೋಡಿ ಅಮೂಲದ್ದು ಲಸ್ಸಿ ಕೂಡ ಇದೆ. ಇಲ್ಲಿ ಪ್ರಾಣದ್ದು ಫ್ರೂಟಿ, ಅದು ಇದು ಮ್ಯಾಂಗೋ ಜ್ಯೂಸ್, ಇಂಡಿಯಾದ್ದು ನೋಡಿ ಎಂ ಟಿ ಆರ್ ಅದು ಬಾದಾಮ್ ಮಿಲ್ಕ್ ಎಲ್ಲ ಸಿಗುತ್ತೆ. ಅಲೋವೆರಾದ್ದು ಜ್ಯೂಸ್ ಇದೆಲ್ಲ ಊರಿಂದದ್ದೇ ತರಿಸಿದ್ದು, ಊರದ್ದೇ, ಮೇಡ್ ಇನ್ ಇಂಡಿಯಾ. ಹಾಗೆ ಇಲ್ಲಿ ನೋಡಿ ಅಮೂಲದ್ದು ಬಟರ್ ಕೂಡ ನಾನು ಕಾಣಿಸ್ತೆ ಅಲ್ವಾ.
Asta come.
ಹಾಗೆ ಇದು ನೋಡಿ ಗಣೇಶ್ ಚತುರ್ಥಿಗೆ, ಆ, ಗಣೇಶ್ ಚತುರ್ಥಿ ಇದೆ ಅಲ್ವಾ, ಹಾಗೆ ಹಾಗೆ ಮ್, ತುಂಬಾ ಮಂದಿ ಇದ್ದಾರೆ ಇಲ್ಲಿ, ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ಸ್ ಕೂಡ, ಹಿಂದೂಸ್. ಹಾಗೆ ಇಲ್ಲಿ ಟೆಂಪಲ್ ಕೂಡ ಇದೆ. ಇದು ನೋಡಿ ಇಂಡಿಯನ್ ಸ್ವೀಟ್ಸ್ ಎಲ್ಲ ಇದೆ. ಮತ್ತೆ ಪೊನ್ನಿ ರೈಸ್ ಇದೆಲ್ಲ ಇಂಡಿಯನ್, ಈಗ ಇಡ್ಲಿ ದೋಸೆ ಮಾಡ್ಲಿಕ್ಕೆ ರೈಸ್ ಎಲ್ಲ ಇದೆ ಅಲ್ವಾ. ಹಾಗೆ normal India Gate basmati rice ನಾವೊಂದು ತಕೊಂಡು ಹೋಗಿದ್ದೆ, ಸ್ವಲ್ಪ ಕಮ್ಮಿಗಿತ್ತು India Gate basmati rice. Biryani full pulao ಎಲ್ಲ ಮಾಡ್ಲಿಕ್ಕೆ ಆಗ್ತದಲ್ವಾ ಹಾಗೆ. ಮತ್ತೆ ನೋಡಿ ವಡಿಮಟ್ಟ, ನಾವು ಬಾಯ್ಲ್ಡ್ ರೈಸ್ ತಿನ್ನೋದಲ್ವಾ ಉಡುಪಿ ಮಂಗಳೂರವರು. ಹಾಗೆ ನಾವು ಉಡುಪಿ ಮಂಗಳೂರವರು ಅಂತ ಮತ್ತೆ ಬೇರೆಯವರು ಹೆಚ್ಚಾಗಿ ವೈಟ್ ರೈಸ್ ಎಲ್ಲ ತಿನ್ನುದು. ಹಾಗೆ ಆ ನೋಡಿ ಮತ್ತೆ ಇಲ್ಲಿ ಬಾಸ್ಮತಿ ರೈಸ್ ಕೂಡ twenty two twenty three dollar different range ಅದ್ದು ಇದೆ.
Oh, yes. I'm taking deals Asta.
ನಿಮ್ಗೆ ಕಮ್ಮಿಯದ್ದು ಬೇಕಾದ್ರೆ ಕಮ್ಮಿದು, ಆ, ಮತ್ತೆ ಆ ಚೀಪ್ ಅದ್ ಬೇಕಾದ್ರೆ ಚೀಪ್ ಅದ್ ಕೂಡ ಇದೆ.
Okay. Is it
ಮತ್ತೆ ನಾನ್ ಬರುವಾಗ ಕುಕ್ಕರ್, ಮಿಕ್ಸಿ ಎಲ್ಲ ಸಿಗ್ಲಿಕ್ಕಿಲ್ಲ ಅಂತ ತಕೊಂಡ್ ಬಂದದ್ದು. ಮತ್ತೆ ಇಲ್ಲಿ ಸ್ವಲ್ಪ ಎಕ್ಸ್ಪೆನ್ಸಿವ್ ಅಲ್ವಾ, ಇಲ್ಲಿ ಒನ್ ಟ್ವೆಂಟಿ ಡಾಲರ್ ಅಂತ ಹೇಳಿದ್ರೆ ನಮ್ದು ಹಂಡ್ರೆಡ್ ಡಾಲರ್ ಅಂತ ಹೇಳಿದ್ರೆ ಐದ್ ಸಾವಿರ ಆಯ್ತು. ಒನ್ ಟ್ವೆಂಟಿ ಡಾಲರ್ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಾಗ್ತದಲ್ಲ, ಆರು ಸಾವಿರ ಹಾಗೆ.
Hey,
ಇದ್ ನೋಡಿ ನನ್ ಮಗ ಹೋಗಿ ಅಲ್ಲಿ ಕೂತ್ಕೊಂಡಿದ್ದಾನೆ, ಅಲ್ಲಿ ಎಷ್ಟು ಧೂಳು ಉಂಟಾ ಏನ.
come here. Dada ಜೋರ್ ಕರ್ತದೆ.
ಹಾ ಇರ್ಲಿ, ಆ ಅವರಿಗೆ ಎಂತಾದ್ರೂ ಪೋಖ್ರಿ ಮಾಡದಿದ್ರೆ ಆಗುದಿಲ್ಲ ಅಲ್ವಾ, ಗಂಡು ಮಕ್ಕಳು ಇರ್ಲಿ. ಮತ್ತೆ ನೋಡಿ ಇಲ್ಲಿ ಎಲ್ಲ ಊರದ್ ದಾಲ್, ತೂರ್ ದಾಲ್ ಅದೆಲ್ಲ ಊರಲ್ಲಿ ಹಾಕಿ ಇಟ್ಕೊಂಡ ಹಾಗೇನೆ ಒಳ್ಳೆ Container ಅಲ್ಲಿ ಹಾಕಿ ಅದಕ್ಕೆ ಲೇಬಲ್ ಮಾಡಿ ಎಷ್ಟು ಕಿಲೋಗೆ ಅಂತ ಹಾಕಿಟ್ಟಿದ್ದಾರೆ.
Asta. Naga. Nga berhasa. Nga boleh.
ಹಾಗೆ ಕಡ್ಲೆ ಕಾಳು, ಬ್ಲ್ಯಾಕ್ ಚನಾ, ವೈಟ್ ಚನಾ ಅಂತ, ಮತ್ತೆ ಎಲ್ಲ Powder ಉಂಟು ಇಲ್ಲಿ ಹೆಚ್ಚಾಗಿ.
Hey, there.
ಆ, ನೋಡಿ ಬ್ಲ್ಯಾಕ್ ಪೆಪ್ಪರ್, ನಮ್ದು ಕರಿಮೆಣಸು, ಕರಿಮೆಣಸಿನಕಾಯಿ. ಹಾಗೆ ಊರಿಂದಲೇ ತರಿಸುದು, ನಮ್ಗೆ ತಕೊಂಡ್ ಬರ್ಲಿಕ್ಕಿಲ್ಲ ಊರಿಂದ ಡೈರೆಕ್ಟ್ ಆಗಿ. ಕಾಳುಗಳಿಗೆ ಏನಾದ್ರು ಇಲ್ಲಿ ಬೆಳೆಯುವುದಿಲ್ಲ, ಬೆಳೀತದೆ ಅಂತ ಇದು ಅಂತ ಹೇಳಿದ್ರೆ ಅವರು ಆ ಇದು ನಮ್ಗೆ ಅವರಿಗೆ ಆ, ಇದು ಎಕ್ಸ್ಪೋರ್ಟ್ ಮಾಡ್ಲಿಕ್ಕೆ ಅಲ್ವಾ, ಹಾಗೆ ಅವರಿಗೆ ತಕೊಂಡ್ ಬರ್ಬೋದು ಪ್ಯಾಕೆಟ್ ಅದು ಅಂತ, ಫುಡ್ ಐಟಮ್ಸ್ ಅಂತ. ನಮ್ಗೆ ಇಲ್ಲಿ ಬೆಳೆಸುದು ಏನು ಕೂಡ ತಕೊಂಡ್ ಬರ್ಲಿಕ್ಕಿಲ್ಲ, ಊರ ಊರಲ್ಲಿ ಊರಿಂದ ಬೀಜ ಅದು ಎಲ್ಲ ತಕೊಂಡ್ ಬರ್ಲಿಕ್ಕಿಲ್ಲ ಮೇನ್ ಆಗಿ. ಅಂದ್ರೆ ಇಲ್ಲಿದ್ದು ಬೆಳೆ ಎಲ್ಲ ಹಾಳಾಗ್ತದಂತೆ ನಮ್ದು ಬೆಳೆ ಎಂತಾದ್ರೂ ಬೀಜ ತಂದು ಹಾಕುವಾಗ ಅಲ್ಲಿಂದ. ಹಾಗೆ ಅವರದ್ದು ಮೆಂಟಾಲಿಟಿ. ಇಲ್ಲಿದ್ದು ಅಂದರೆ ಅಂಗಡಿಯಿಂದ ತೆಕೊಂಡು ಕೂಡ ನಾವು ಸಾಸಿವೆ ಹಾಕಿದ್ರೆ ಅದು ಬೆಳೀತದಲ್ವಾ, ಅದು ತಲೆ ಇಲ್ಲ ಅವರಿಗೆ ಅಷ್ಟು. ಮತ್ತೆ ಏನಾದ್ರೂ ಇರ್ಬೋದು, ಆ, ಇರ್ಲಿ.
ಮಾಸ್ಟರ್
ಆ ಹಾಗೆ ನೋಡಿ ಇದು ಅವಲಕ್ಕಿ ಉಂಟು ಇಲ್ಲಿ.
ಪೊಕ್ರಿ ಗಂಡ್ಮಗ.
ಮತ್ತೆ ನಮ್ದು ಪ್ಯಾಕೆಟ್ ಫುಡ್ಸ್ ಎಲ್ಲ ಸಿಗ್ತದೆ, ನಮ್ದು ಊರಲ್ಲಿ ಕೂಡ ಸಿಗ್ತದಲ್ವಾ. ಈಗ ನಮ್ಮ ಉಡುಪಿಯಲ್ಲಿ ಡಯಾನ ಸ್ಟೋರ್ ಅಲ್ಲಿ ನೋಡಿ ಹಾಗೆ ಸಿಗ್ತದೆ, ಹಾಗೇನೆ ಸಿಗುತ್ತೆ ಇಲ್ಲಿ. ನೋಡಿ ಬೆಂಗಳೂರಲ್ಲಿ ಕೂಡ ಹೀಗೇನೆ ಸಿಗ್ತಲ್ವಾ ಸೂಪರ್ ಮಾರ್ಕೆಟ್ಸ್ ಅಲ್ಲಿ. ನೋಡಿ ಇದೆಲ್ಲ ಗರಂ ಮಸಾಲ, ಚಕ್ಕೆ ಅದೆಲ್ಲ ನೋಡಿ, ಸಿನಮನ್ ಸ್ಟಿಕ್ಸ್ ಹಾಗೆ ಎಲ್ಲ, ಬೇ ಲೀವ್ಸ್ ಉಂಟು. ಮತ್ತೆ ಡ್ರೈ ಕೊಕೊನಟ್ ಬೇಕಾದ್ರೆ ಆ, ಆಶೀರ್ವಾದದ್ದು ಆಟ ಇದೆ. ಆ ವೀಟ್ ಫ್ಲವರ್ ನಮ್ಗೆ ಚಪಾತಿ ಎಲ್ಲ ಮಾಡುದಾದ್ರೆ, ಚಪಾತಿ ಪೂರಿ ಎಲ್ಲ ಮಾಡುದಾದ್ರೆ ಆಯಿಲ್ ಇದೆ, ಇಂಡಿಯಾದ್ದು ಕೂಡ ಇದೆ ನೋಡಿ. ಆ ಹಾಗೆ ಆ ನೋಡಿ ಇದೇನು ಇಡ್ಲಿ ರೈಸ್, ಆ ಇಡ್ಲಿ ರೈಸ್ ಕೂಡ ಇದೆ. ಮತ್ತೆ ಅದೇ ಇದು ಎಲ್ಲ ಆ ಸೆಷನ್. ಮತ್ತೆ ಮುಂದ್ಗಡೆ ನೋಡೋಣ ಏನುಂಟಂತ. ಇದು ಡಿಸ್ಪೋಸಬಲ್, ಇದು ನೋಡಿ ನಾವು ಎಂತ ಹೇಳ್ತಾರೆ ಗುಡಿಸುವುದು. ಓಕೆ, ಹಾ ಇಲ್ಲಿ ಯೂಸ್ ಮಾಡುದು ಹೆಚ್ಚಾಗಿ ವ್ಯಾಕ್ಯೂಮ್ ಕ್ಲೀನರೇ. ಅಂದ್ರೆ ನಮ್ಮ ಮನೆಯಲ್ಲಿ ಕಾರ್ಪೆಟ್ ಇದೆ, ಹಾಗೆ ಗುಡಿಸುವುದು ಒಂದು ಬ್ರಷ್ ಇರ್ತದೆ, ಹಾಗೆ ನಮ್ಗೆ ಅದು ಯೂಸ್ ಆಗುದಿಲ್ಲ ಹೆಚ್ಚಾಗಿ.
ಕುಕ್ರಿ.
ಮತ್ತೆ ಇಲ್ಲಿ ನೋಡಿ ಈಗ coconut, dry coconut, rajma, rajma chawal ಎಲ್ಲ ಮಾಡ್ತಾರಲ್ವಾ ನಾರ್ತ್ ಇಂಡಿಯನ್ಸ್. ಹಾಗೆ ಇದು ಗುಜರಾತಿಯದ್ದು ಶಾಪ ಅಂತ, ಆದ್ರೆ ಕೆಲಸಕ್ಕೆ ಇದ್ರ ಇದ್ದಾರೆ ತೆಲುಗು ಆಂಧ್ರ ಮಾತಾಡುವವರೆಲ್ಲ ಇದ್ದಾರೆ ಕೆಲಸಕ್ಕೆ. ಇಲ್ಲಿ ನೋಡಿ ಪ್ಯಾಕೆಟ್ ಪ್ಯಾಕೆಟ್ ಆಗಿ ಊರದ್ ದಾಲ್, ತೂರ್ ದಾಲ್ ಎಲ್ಲ ಇಟ್ಟಿದ್ದಾರೆ ಡಿಫ್ರೆಂಟ್. ನೋಡಿ ಸೋಯಾ ಗ್ರಾನ್ಯೂಲ್ಸ್, ಸಣ್ಣ ಸೋಯಾಬೀನ್ ಮತ್ತೆ ದೊಡ್ಡ ಸೋಯಾಬೀನ್, ಮತ್ತೆ ರೆಡ್ ಬೀನ್ಸ್ ನೋಡಿ, ಕಿಡ್ನಿ ಬೀನ್ಸ್ ಅದು ತುಂಬಾ ಒಳ್ಳೇದಲ್ವಾ. ಹಾಗೆ ಆ ರೆಡ್ ಕಿಡ್ನಿ ಬೀನ್ ಇದೆ, ಮತ್ತೆ ಸ್ವಲ್ಪ ಲೈಟ್ ಕಲರ್ದು ಸೋಯಾಬೀನ್ ಇದೆ ನೋಡಿ. ಹೀಗೆ ತೆಕ್ಕು ತೆಗೆಯುವುದು, ಅದಕ್ಕೆ ಒಂದೊಂದು ಚಮಚ ಹಾಕಿರ್ತಾರೆ, ಹಾಗೆ ಕಿಲೋಗೆ ಎಷ್ಟು ಅಂತ ಬರೀತಾರೆ, ಹಾಗೆ ನಮ್ಗೆ ತಕೊಳ್ಬೋದು. ಹಾಗೆ ನಾಲ್ಕೈದು ಡಾಲರ್ ಇರ್ತದೆ, ಕೆಲವದಕ್ಕೆ ಒಂದು ಒಂಬತ್ತು ಹತ್ತು ಡಾಲರ್ ಇರ್ತದೆ. ಹತ್ತು ಡಾಲರ್ ಅಂತ ಹೇಳಿದ್ರೆ ಐನೂರು ರೂಪಾಯಿ ಆ ನಿಯರ್ಲಿ ಹಾಗೆ ಹ್ಮ್ ಕಿಲೋಗೆ. ಆದ್ರೆ ಕೂಡ ನಾವು ಅದೇ ತಿಂದಿಲ್ಲ ಅಲ್ವಾ, ಸ್ವಲ್ಪ ಕೆಲವೊಮ್ಮೆ ಮಾಡುದು. ಹಾಗೆ ನಾವೊಂದು ಕಾಲ್ ಕಿಲೋ ಅರ್ಧ ಕಿಲೋ ತಕೊಂಡ್ರೆ ಅದು ವರ್ಷಕ್ಕೆ ಬರ್ತದೆ. ಹಾಗೆ ನೋಡಿ ಇಲ್ಲಿ ಸೋಯಾಬೀನ್ ನಾನು ಸ್ವಲ್ಪ ಪಲಾವ್ ಎಲ್ಲ ಮಾಡುವಾಗ ಹಾಕ್ತೇನೆ ಅದಕ್ಕೆ. ಮತ್ತೆ ನೋಡಿ ನಿಮ್ಗೆ ಸಣ್ಣ ಪ್ಯಾಕೆಟ್ ಇಡ್ಲಿ ರೈಸ್ ಬೇಕಾದ್ರೆ ಡಯಾಬಿಟಿಕ್ ಅದು ರೈಸ್ ಇದೆ, ಸ್ಟಾರ್ಚ್ ಇಲ್ಲದು ಹೆಚ್ಚಾಗಿ, ಇಂಡಿಯಾ ಗೇಟ್ ಬಾಸ್ಮತಿ ರೈಸ್ ಎಲ್ಲ ಇದೆ. ಸ್ವಲ್ಪ ಒಂದು ಕಿಲೋ ಬಿರಿಯಾನಿ ಎಲ್ಲ ಮಾಡುದಾದ್ರೆ ಮನೆಯಲ್ಲಿ ಅಪರೂಪಕ್ಕೆ ಮಾಡುದಾದ್ರೆ ಅದು ಒಂದು ಕಿಲೋದು ಕೂಡ ಇದೆ ಪ್ಯಾಕೆಟ್ಸ್. ಮತ್ತೆ ನೋಡಿ ಕೊತ್ತಂಬರಿ, ಕೊತ್ತಂಬರಿ ಇದು Seeds ಎಲ್ಲ ಬೀಜ ಎಲ್ಲ ಇದೆ.
Don't come here, Asta.
ಮತ್ತೆ ಜೀರಿಗೆಯದ್ದು, ಮತ್ತೆ ಮೇಥಿಯದ್ದು, ಇದು ಅಜ್ವಾಯಿನ್, ಮತ್ತೆ ಸಾಸಿವೆ ಅದೆಲ್ಲ ಇದೆ ನೋಡಿ.
ಟಾಡಾ ಕಾಲಿಂಗ ತಬಲೆ ಟಾಡಾ
ಆ ಇದೆಂತ ಆ ಕಡ್ಲೆ, ಓಕೆ, ಕಡಲೆ ಬೀಜ, ಮತ್ತೆ ಡಿಫ್ರೆಂಟ್ ಟೈಪ್ ಅದು ಬೀನ್ಸ್ ಅದೆಲ್ಲ ಇದೆಲ್ಲ ಇದೆ ನೋಡಿ.
ತಗೊಂಗ್ ಮಾಡಿ ಕಲಿಸೋ.
ತೂರ್ ದಾಲ್ ಅದೆಲ್ಲ ಇದೆ. ಮತ್ತೆ ಈಚೆ ಸೈಡ್ ಬರೋಣ, ನೋಡೋಣ ಏನೆಲ್ಲ ಇದೆ ಅಂತ ನೋಡಿ. ಇದು ಸಫೋಲಾ ಮಸಾಲಾ ಓಟ್ಸು, ಆ ನಮ್ದು ಊರದ್ದೇ, ಓಕೆ, ಇಂಡಿಯಾದ್ದು. ಮತ್ತೆ ಮ್ಯಾಗಿ ನೋಡಿ, ಇಲ್ಲಿ ಬರುವುದು ಇಂಡೋಮಿ ಅಂತ ಅಲ್ವಾ, ಹಾಗೆ ಚೌಮೀನ್ ಅಂತ ಡಿಫ್ರೆಂಟ್ ಬರುತ್ತೆ. ಆದ್ರೆ ಕೂಡ ಊರದ್ದು ನೋಡಿ, ಚಂಕ್ಸ್ ಚಿಂಗ್ಸ್ ಅಂತ ಇರ್ತದಲ್ವಾ, ಚ ಚೈನೀಸ್ ಹಾಗೆ ಇಲ್ಲಿ ಕೂಡ ಸಿಗ್ತದೆ ನೋಡಿ. ಇದು ನಮ್ದು ಊರಲ್ಲಿ ಪೊದ್ದೊಲು ಅಂತ ಹೇಳುದು. ಓಕೆ, ಅದೆಲ್ಲ ಗಣೇಶ ಚತುರ್ಥಿಗೆಲ್ಲ ಮಾಡ್ತಾರಲ್ವಾ, ಹಾಗೆ ನಮ್ಗೆ ಗಣೇಶ ಚತುರ್ಥಿಗೆ ನೆರೆ ಮನೆಯವರೆಲ್ಲ ಪೊದ್ದೊಲು ಅಂತ ಅದೇ ಕೊಡುವುದಿತ್ತು. ಹಾಗೆ ನಾವೆನಿಸುದು ಎಂತಾದ್ರೂ ಚಿಕನ್ ಮಾಡಿ ಕೊಟ್ರೆ ಕೊಟ್ರೆ ಒಳ್ಳೇದು ನಮ್ಗೆ ಅಂತ. ನೋಡಿ ಇದೆಂತ ಕಾರ್ನ್ ಫ್ಲೋರ್ ಆಗಿ ಇದೆ ನೋಡಿ, ಆ ಪಾಪ್ಕಾರ್ನ್ ಹಾಗೆ. ಆ ಮತ್ತೆ ವಾಗ್ ಬಕ್ರಿ ಚಾಯ್ ಹಾಗೆ, ಆ ಸೆಸ್ಮೆ ಸೀಡ್, ತೀಳು, ಎಳ್ಳು ಎಳ್ಳು ಓಕೆ. ಮತ್ತೆ ಇಲ್ಲೆಲ್ಲ ಹಾಕಿಟ್ಟಿದ್ದಾರೆ ಅಂತ ಪೆಪ್ಪರ ಮೂಲ ಅಂತೆ. ಹಾಗೆ ಸೋನಾ ಮಸೂರಿ ರೈಸ್ ಎಲ್ಲ ಅದಕ್ಕೆಲ್ಲ ಸ್ವಲ್ಪ ಖಾಲಿ ಆಗಿದೆ, ಪ್ಯಾಕೆಟ್ ಇರ್ಬೇಕು. ಆ ಹಾಗೆ ಬ್ಲೂ ಪೀಸ್ ನೋಡಿ, ಬ್ಲೂ ಕಲರ್ ಅದು ಪೀಸ್ ಅಲ್ಲ, ಅದು ಗ್ರೀನ್ ಕಲರ್ ವೈಟ್ ಪೀಸ್. ಹಾಗೆ ಬ್ಲೂ ಕಲರ್ ಅಲ್ಲ, ಸ್ವಲ್ಪ ಗ್ರೀನ್ ಅಲ್ಲಲ್ಲ, ಅದಕ್ಕೆ ಬ್ಲೂ ಅಂತ ಹಾಕಿಟ್ಟಿದ್ದಾರೆ. ಯೆಲ್ಲೋ ಸ್ಪ್ಲಿಟ್ ದಾಲ್, ಮತ್ತೆ ಹೋಲ್ ಗುರದ್ ದಾಲ್ ಹಾಗೆಲ್ಲ ಸಿಗುತ್ತೆ ಡಿಫ್ರೆಂಟ್. ಇದು ನೋಡಿ ರೀಟಾ ತಲೆಗೆ ಹಾಕ್ತಿದ್ರಲ್ಲ ಓಲ್ಡ್ ಟೈಮ್ ಅಲ್ಲಿ ನೋಡಿ, ಸೋಪ್ ಇಲ್ದಿದ್ರೆ ಅದು ಆ ರೀಟಾ ಕಾಯಿ ಅಂತ. ಮತ್ತೆ ಕ್ವಿನ್ವಾ ಅಂತ ಈಗ ಸಿಗುತ್ತೆ ಅಲ್ವಾ ನೋಡಿ, ಚಿಯಾ ಸೀಡ್ಸ್ ಅದು ಕೂಡ ಪ್ಯಾಕೆಟ್ ಅಲ್ಲಿ ಇದೆ ಅಲ್ಲಿ.
ನೆಲ್ಸನ್ ಪುಕ್ರಿ ಕನ್ನಕ
ಓಕೆ, ನಾನು ತಕೊಂಡಿಟ್ಟಿದ್ದೇನೆ, ಒಳ್ಳೇದಂತ ಹೇಳ್ತಾರಲ್ವಾ, ಅದರಲ್ಲಿ omega three fatty acid ಎಲ್ಲ ಜಾಸ್ತಿ ಅಂತ.
Nelson pepper powder ಕನ್ನಿಯೋನ
ಅದಕ್ಕೆ ನಾನು ಕೆಲವೊಮ್ಮೆ use ಮಾಡುದು ಅದೇ.
pepper powder
ನಾನು ಇವತ್ತು ಅವಕಾಡೊ ದೋಸೆ ಮಾಡಿದ್ದೆಲ್ಲ, ಅದಕ್ಕೆಲ್ಲ ಹಾಕಿದ್ದೆ ನೋಡಿ. ಇದೆಲ್ಲ ಹಿಟ್ಟು ಗಿಟ್ಟು ಎಲ್ಲ ಇದೆ ಇಲ್ಲಿ, sugar ಎಲ್ಲ, ಆ ಸೋಯಾವಾಡಿ, ಸೋಯಾ ಬೀನ್ಸ್ ಪ್ಯಾಕೆಟ್ ಆಗಿ ಕೂಡ ಇಟ್ಟಿದ್ದಾರೆ, ಸಪ್ರೇಟ್ ಕೂಡ ಇಟ್ಟಿದ್ದಾರೆ ಇಲ್ಲಿ ನೋಡಿ.
pepper powder India sir
ಇಲ್ಲಿ ಫ್ರೋಸನ್ ಸೆಷನ್, ಇಲ್ಲಿ ಐಸ್ ಕ್ರೀಮ್ ಸ್ಯಾಂಡ್ವಿಚ್ ಎಲ್ಲ ನಮ್ಗೆ ರೆಡಿಮೇಡ್ ಸಿಗುತ್ತೆ. ಐಸ್ ಕ್ರೀಮ್ ನೋಡಿ ಇಲ್ಲಿ ಇರುವುದು ಊರದ್ದೇ, ಇಲ್ಲಿ ಇರುವುದು ನೋಡಿ. ಚಾಕ್ಲೇಟ್ ಮಟ್ಕಾ ಕುಲ್ಫಿ, ಹಾಗೆ ಚಾಕ್ಲೇಟ್ ಮಟ್ಕಾ ನಮ್ದು ಊರದ್ದು ಎಲ್ಲ, ಇದು ಇಂಡಿಯಾದ್ದು ಬರೋದು ಕುಲ್ಫಿ. ಮತ್ತೆ ನೋಡಿ ಆ ಇದೆಂತ ನೋಡಿ ಇಲ್ಲಿ ನೋಡಿ, ಅಮೂಲ್ ಅಮೂಲ್ನವರದ್ದು ನೋಡಿ, ಬಾದಾಮ್ ಕುಲ್ಫಿ, ಹಾಗೆ ಪಿಸ್ತಾ ಕುಲ್ಫಿ. ಮತ್ತೆ ಈ ಸೈಡ್ ಅಲ್ಲಿ ತೋರಿಸ್ತೇನೆ ಒಂದ್ ನಿಮಿಷ ನೋಡಿ, ಮ್ಯಾಂಗೋ ಕುಲ್ಫಿ ವಾಡಿಲಾಲದ್ದು, ಹಾಗೆ ಆ ಮತ್ತೆ ಸ್ಯಾಂಡ್ವಿಚ್, ಆಲೂ ಮಟರ್ ಸ್ಯಾಂಡ್ವಿಚ್ ಇರುತ್ತೆ, ಅದು ಫ್ರಿಡ್ಜ್ ಅಲ್ಲೇ ಇದೆ.
Put get up.
ಮತ್ತೆ ನೋಡಿ ಇಲ್ಲಿ ಬಿ ಆರ್ ಕೆ ನವರದ್ದಿದೆ, ಕಸಾಟ ಐಸ್ ಕ್ರೀಮ್ ಇದೆ. ಬೇಕಾದ್ರೆ ಎಲ್ಲ ಊರದ್ದು ಥಿಂಗ್ಸ್ ಇದೆ ಇಲ್ಲಿ. ಆಶೆ ಆದ್ರೆ ಇಲ್ಲಿ ಬಂದು ತಿನ್ಕೊಳ್ಬೋದು ನೀವು. ಅರ್ನ್ ಮಾಡುವಾಗ ರಾಜವಾಡಿದ್ದು ಕುಲ್ಫಿ ನೋಡಿ, ದೊಡ್ಡ ದೊಡ್ಡ ಕುಲ್ಫಿ ಇದೆ ಇಲ್ಲಿ. ಆ ಚೆನ್ನಾಗಿ ಇದೆ ಟೇಸ್ಟ್, ಊರದ್ದೇ ಟೇಸ್ಟ್. ಯಾಕೆಂದ್ರೆ ಆ ಅಲ್ಲಿಂದಲ್ಲಿ ತರಿಸುದು ಇವರು, ಹೇಗೆ ತರಿಸ್ತಾರ ನನ್ಗೆ ಗೊತ್ತಿಲ್ಲ.
ಅಷ್ಟೊಂದು ಟ್ವೆಂಟಿ ಟೂ ಅವರ್ಸ್ ಜರ್ನಿಯಲ್ಲಿ ಇದು ಫ್ರೋಸನ್ ಸೆಷನ್ ಅಲ್ಲಿ ಹೇಗೆ ಕಳಿಸ್ತಾರ ನನ್ಗೆ ಗೊತ್ತಿಲ್ಲ ಆಯ್ತಾ. ಅದು ನನ್ನ ಹತ್ರ ಕೇಳಬೇಡಿ. ಆ ಇಲ್ಲಿಂದ ನಮ್ಗೆ ಮನೆಗೆ ಕೊಂಡೋಗುವಾಗ ಈವನ್ ಕಾರ್ನ ಒಳಗೆ ಆದ್ರೂ ಅದು ನೀರಾಗಿ ಹೋಗ್ತದೆ. ಇಲ್ಲಿ ನೋಡಿ ಪನೀರ್ ಉಂಟು, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದೆ. ಮತ್ತೆ ಇದು ನೋಡಿ ಫಲೂಡಾ, ಫಲೂಡಾ ಡಿಫ್ರೆಂಟ್ ಟೈಪ್ ಫ್ಲೇವರ್ ಅದು ಫಲೂಡಾ ಇದೆ. ಮತ್ತೆ ಯೋಗಟ್, ಇಡ್ಲಿ ದೋಸೆ ಬ್ಯಾಟರ್ ನೋಡಿ ಯೋಗಟ್ ಇದೆ. ಇದು ಗೋಪಾಲ, ಗೋಪಾಲ ಅಂತ ಗೋಪಾಲ ಅಣ್ಣನದ್ದು ಕೂಡ ಇದೆ ಇಲ್ಲಿ. ಮತ್ತೆ ನೋಡಿ ಇಡ್ಲಿ ದೋಸೆ ಬ್ಯಾಟರ್, ಮತ್ತೆ ಮಸಾಲೆ ದೋಸೆ, ಹಾಗೆ ಅಮ್ಮನವರದ್ದು ಓಕೆ ಅಮ್ಮದ್ದು ಕೂಡ ಇದೆ ಮಸಾಲೆ ದೋಸೆಯದ್ದು ಹಿಟ್ಟು ಎಲ್ಲ. ಅಮ್ಮ ಮದರ್ಸ್ ಕಿಚನ್ ಹಾಗೆ ಅಂತ ಹೇಳಿದ್ರೆ ಅಮ್ಮನ ಕೈ ರುಚಿನೇ ಇರುತ್ತೆ. ಹಾಗೆ ಪನ್ನೀರ್ ನೋಡಿ, ಪನ್ನೀರ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಯ್ತಾ. ಒಂದು ಸ್ಮಾಲ್ ಪ್ಯಾಕೆಟಿಗೆ ಆ ಐನೂರು ರೂಪಾಯಿ. ನಾರ್ತ್ ಇಂಡಿಯನ್ಸ್ಗೆ ಅದೇ ಬೇಕಲ್ವಾ, ಅವ್ರು ಹೆದ ಹೆಚ್ಚಾಗಿ ಅದೇ ತಿನ್ನುದು. ನಾವು ಆದ್ರೆ ಮೀನ್ ತಿಂತೇವೆ ಹೆಚ್ಚಾಗಿ, ಉಡುಪಿ ಮಂಗಳೂರು ಅವರು ಜಾಸ್ತಿ. ಇಲ್ಲಿ ನೋಡಿ ಆ ಈ ಸೈಡ್ಗೆ ಮಸಾಲ, ವಾಗ್ ಬಕ್ರಿ ಚಾಯ್. ಒಂದ್ ಮತ್ತೊಂದು ಸೆಷನ್ಗೆ ಬಂದೆ ನಾನೀಗ. ನೋಡಿ ಇಲ್ಲಿ chocolate Horlicks, normal women's Horlicks ಅದೆಲ್ಲ ಇದೆ. ಮತ್ತೆ ತಂದೂರಿ ಮಸಾಲ ನಾನು ಸ್ವಲ್ಪ ತಕೊಂಡೆ, ಕಲರ್ ಕಲರ್ ಆಗಿ ಉಂಟು ಮಾತ್ರ. ಕೆಲವೊಮ್ಮೆ ಚಿಕನ್ಗೆ ಹಾಕಿ ಮಾಡ್ಬೋದಲ್ಲ, ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂತ ತಕೊಂಡೆ. ಇದು ನೋಡಿ ಹೀಗೆ ಅದ್ರಲ್ಲಿ ಸ್ಪೂನ್ ಇದೆ ಅಲ್ವಾ, ಹಾಗೆ ಇಲ್ಲಿ ಪ್ಲಾಸ್ಟಿಕ್ ಇಡ್ತಾರೆ, ಅದು ಹಾಕೊಂಡು ಎಳೆಯುವುದು, ಅದು ಕಟ್ ಆಗ್ತದೆ. ಓಕೆ, ಒಂದೊಂದು ಪೀಸ್ ಆಗಿ ಬರ್ತದೆ, ಅದಕ್ಕೆ ಎಷ್ಟು ಬೇಕಾ ತುಂಬಿಸುದು. ಮತ್ತೆ ನೋಡಿ ಇಲ್ಲಿ ನಾರ್ಮಲ್ ಮೆಣಸು, ಇದು ಕಾಶ್ಮೀರಿ ಚಿಲ್ಲಿ, ಆ, ಅಷ್ಟೊಂದು ಒಳ್ಳೇದಿರುದಿಲ್ಲ ಊರಾಗೆ, ಸಾಧಾರಣ ಇರ್ತದೆ, ಏನು ಇಲ್ಲದಿದ್ರೆ ಆಗ್ತದೆ. ಪೋಹ ನೋಡಿ ತಿನ್, ಮತ್ತೆ ಫಟ್ಕಾರಿ ಅಂತ ಹೇಳಿ ಮುಖಕ್ಕೆಲ್ಲ ಹಾಕ್ತಾರಲ್ಲ ಕೆಲವೊಮ್ಮೆ ಗಾಯಕ್ಕೆ ಅಂತ, ಈ ಆಫ್ಟರ್ ಶೇವ್ ಹಾಗೆ ಯೂಸ್ ಮಾಡ್ತಾರೆ ಗಂಡಸರು, ಹಾಗೆ ಅದು ಮಾತ್ರ ಗೊತ್ತು ನನ್ಗೆ. ಇದು ಡ್ರೈ ಫ್ರೂಟ್ಸ್ ಇರುವ ಸ್ಥಳ ನೋಡಿ. ಇಲ್ಲಿ ಡ್ರೈ ಗ್ರೇಪ್ಸ್ ಡಿಫ್ರೆಂಟ್ ಟೈಪ್ ಅದು ಉಂಟು, ಕಾರ್ಡಮಮ್, ಕ್ಯಾಶ್ಯೂ ಮತ್ತೆ ಹೇಸಲ್ ನಟ್ ಅಂತ, ವಾಲ್ನಟ್, ಆಲ್ಮಂಡ್ ಅದು ಕೂಡ ಇದೆ. ಮತ್ತೆ ನೋಡಿ ಇದು ಹಣತೆ ಎಲ್ಲ ಇದೆ ಇಲ್ಲಿ, ದೀಪಗಳು. ಆ ಹಾಗೆ ದೀಪ ಅಂದ್ರೆ ಆ, ಹಿಂದೂಸ್ ದೇವಸ್ಥಾನಕ್ಕೆ ಪೂಜೆ ಮಾಡ್ಲಿಕ್ಕೆಲ್ಲ ಯೂಸ್ ಮಾಡ್ತಾರಲ್ವಾ, ಹಾಗೆ ಪೂಜಾ ಸಾಮಗ್ರಿಗಳು ಕೂಡ ಇದೆ ಇಲ್ಲಿ ತುಂಬಾ. ಆ, ಮೊನಾಕೋದು ಇಲ್ಲಿ ಆಫರ್ ಇತ್ತು, ನಾನು ಈ ಮೂರು ಬಿಸ್ಕೆಟ್ ತಕೊಂಡೆ.
ಟೈಮ್ ಬ್ರದರ್ ಹಾ
ಅಂದ್ರೆ ಆ ಒಂದು ಆ ಮಕ್ಕಳಿಗೆ ಟಿಫಿನ್ಗೆ ಎಲ್ಲ ಏನಾದ್ರೂ ಬೇಕಾಗ್ತದಲ್ವಾ ಬರುವಾಗ, ಚಾಯ್ ಚಾತ ಬೈಕ್ ಅಂಚ.
मेळो नाय ताचे दिसार ब्लॅक पेपर काय म्हूण होल आहल्यार व्हडली ना पिठो करया.
ಆ ಮತ್ತೆ ಆ ವನಸ್ಪತಿ ಇದೆ ನೋಡಿ, ಘೀ ಉಂಟು ಇಲ್ಲಿ ಇಂಡಿಯಾದ್ದು ಗೋವರ್ಧನ್ ಅವರದ್ದು ಘೀ ಇದೆ.
आं धाडटा म्हणलो करेक्ट. दोनशे ग्राम पुरो म्हणलें.
ಮತ್ತೆ ಅಮೂಲ್ನವರದ್ದು ಇದು ನೋಡಿ, ನಮ್ಮ ಪತಂಜಲಿ, ಪತಂಜಲಿ ಬಾಬಾದು. ಓಕೆ, ಆ ಹಾಗೆ ನನ್ನ ಹಸ್ಬೆಂಡ್ ಹೇಳಿದ್ರು ಅದನ್ನ ತಕೊಳ್ಬೇಡ, ಪತಂಜಲಿ ಅಂತ ಪ್ಯೂರ್ ಅಲ್ಲ, ಜಿ ಆರ್ ಬಿ ಅವರದ್ದು ಪ್ಯೂರ್ ಘೀ ಇದೆ, ಗೋಪಾಲ್ ಅಣ್ಣನವರದ್ದು ಸಹ ಇದೆ. ನಾನೀಗ ಲಾಸ್ಟ್ ತಕೊಂಡದ್ದು ಗೋಪಾಲ್ ಅಣ್ಣನವರದ್ದ ಅಂತ. ಓಕೆ, ಹಾಗೆ ನಮ್ದು ಊರದ್ದೇ ಅಂತ, ಆ ಊರದ್ದೇ ಆಂಧ್ರದ್ದ ಗೊತ್ತಿಲ್ಲ, ಆದ್ರೆ ಕೂಡ ಗೋಪಾಲ ಅಂತ ಹೇಳುವಾಗ ನಮ್ದು ಫ್ಯಾಮಿಲಿಯರ್ ಅಂತ ಗೊತ್ತಾಗ್ತದಲ್ವಾ, ಹಾಗೆ. ಮತ್ತೆ ಅಮೂಲ್ನವರದ್ದು ಕೂಡ ಇದೆ. ಲಾಸ್ಟ್ ಟೈಮ್ ನಾನು ಅಮೂಲದ್ದೇ ತಕೊಂಡದ್ದು, ಈಗ ಗೋಪಾಲ ಅವರದ್ದು ಸ್ಟಾ ಇಲ್ಲಿ ಯೋಗಟ್ ಎಲ್ಲ ಇದೆ, ಹಾಗೆ ಅವರದ್ದೇ ತರುವುದು ನಾವು. ಮತ್ತೆ ನೋಡಿ ಇದು mustard seeds, sorry mustard oil ಇದು.
Kuka chai beta na kamu.
ಮತ್ತೆ ಇಲ್ಲಿ ಚಾತ ಪುಡಿ ಪೂರ ಉಂಟು. ಓಕೆ, ನಾನು ಹೆಚ್ಚಾಗಿ ಟೀ ಬ್ಯಾಗ್ ಯೂಸ್ ಮಾಡುದು, ಹಾಗೆ ತೆಕ್ಕೊಳ್ಳಿಲ್ಲ. ಮತ್ತೆ ನಿಮ್ಗೆ ಜಸ್ಟ್ ತೋರಿಸೋಣ ಅಂತ, ಬೇರೆ ಎಂತ ಇದೆ ನೋಡೋಣ.
Camera samjigalamu.
ಇದು ದೊಡ್ಡ ಸೂಪರ್ ಮಾರ್ಕೆಟ್ ಇಲ್ಲಿ. ದೇಸಿ ಗುಡ್ ಅಂದ್ರೆ ಇದು ಬೆಲ್ಲದ್ದು ಸೆಷನ್. ಈಗ ನೋಡಿ, ಈಗ ಡಿಫ್ರೆಂಟ್ ಟೈಪ್ ಅದು ಬೆಲ್ಲ ಇದೆ, ಕಟ್ ಕಟ್ಟ ಆಗದ್ದು ಪೌಡರ್ ಮಾಡಿದ್ದು ಇದೆ. ಮತ್ತೆ ಊರಲ್ಲಿ ಹೇಗೆ ಸಿಗ್ತದಲ್ಲ ಹಾಗೆ ಎಲ್ಲ ಇದೆ ನೋಡಿ, ರೌಂಡ್ ರೌಂಡ್. ಇದು ಗುಡ್ಡದ್ದು ಚನ ಅಂತೆ. ಓಕೆ, ಸ್ಮಾಲ್ ಸ್ಮಾಲ್ ರೌಂಡ್ ಚನದ್ದು ಮಾಡಿ ಇಟ್ಟಿದ್ದಾರೆ, ಚನ ಟೈಪ್ ಅಲ್ಲಿ. ಓಕೆ, ಗುಡ್ ಚನ ಅಂತ ಹೇಳಿದ್ರೆ ಚಣ ಇಲ್ಲ ಒಳಗೆ, ಗುಡ್ಡ ಅಂದ್ರೆ ಆ, ಬೆಲ್ಲದ್ದು ಚನ್ ಚನ ಸ್ಮಾಲ್ ಸ್ಮಾಲ್ ಮಾಡಿ ಇಟ್ಟಿದ್ದಾರೆ.
Tane muna lodkana manga illi kuka. Kuka muna.
ಮತ್ತೆ ಏನು ಗೊತ್ತಾ, ಇಲ್ಲಿ ನೋಡಿ, ಈಗ ಜಿಂಜರ್ ಇದು ಸೆಷನ್ ಆಯ್ತಲ್ವಾ ನಮ್ದು.
Ulla ulla.
ಓಕೆ, ಬೇರೆ ಸೆಷನ್ಗೆ ಹೋಗೋಣ. ನೋಡಿ ಇಲ್ಲಿ ನೋಡಿ, ಪಾವ್ ಬಜ್ಜಿ, ಪಾವ್ ಬಜ್ಜಿ ರೆಡಿಮೇಡ್ ಫುಡ್ ಇದೆ ಅಲ್ಲ, ಹಲ್ದಿರಾಮ್ಸ್ನವರದ್ದು. ಹಾಗೆ ದಾಲ್ ತಡ್ಕ, ದಾಲ್ ಪಕೋ, ದಾಲ್ ಮಖ್ನಿ ಹಾಗೆಲ್ಲ ಇದೆ. ಹೆಚ್ಚು ಹಣ ಕೂಡ ಇಲ್ಲ, ಒಂದು ಟೂ ಹಂಡ್ರೆಡ್ ರುಪೀಸ್ ಹಾಗೆ ಒಂದು ಪ್ಯಾಕೆಟಿಗೆ. ಹಾಗೆ ನಾನೊಂದು ಪಾವ್ ಭಾಜಿ ಅದು ತಕೊಂಡೆ. ನನ್ಗೆ ಪಾವ್ ಭಾಜಿ ಅಂದ್ರೆ ಇಷ್ಟ, ನನ್ನ ಮನೆಯವರಿಗೆ ಸಹ ಪಾವ್ ತಕೊಂಡು ಬಂದದ್ದಿತ್ತು. ಹಾಗೆ ನಾವು ಮನೆಗೆ ಹೋಗಿ ತಿನ್ನೋಣ ಅಂತ ತಾ ಹೀಗೆ ಪಾವ್ ಭಾಜಿ ತಕೊಂಡೆ. ಮಾಡ್ಲಿಕ್ಕೆ ತುಂಬಾ ಕಷ್ಟ ಅಲ್ವಾ, ಅದೆಲ್ಲ ಪೌಡರ್ ಉಂಟು ಮನೆಯಲ್ಲಿ, ಆದ್ರೆ ಕೂಡ ಎಲ್ಲ ವೆಜಿಟೇಬಲ್ ತರ್ಬೇಕು, ಮಿಕ್ಸ್ ಮಾಡ್ಬೇಕು, ಅದೆಲ್ಲ ಹಾಕುವಾಗ ಆಗ್ತದೆ ನಂದು ಅರ್ಧ ಜೀವ, ಒಂದು ಎರಡು ಗಂಟೆ ಆಗ್ತದೆ ಪಾವ್ ಭಾಜಿ ಮಾಡ್ಲಿಕ್ಕೆ ಅಂತ.
Kare.
ಅದಕ್ಕೆ ರೆಡಿಮೇಡ್ ತಕೊಳ್ಳೋಣ ಅಂತ ತಕೊಂಡೆ. ಮತ್ತೆ ಇದು ಎಂತ ಖಾಕ್ರ ಅಂತೆ, ನಾರ್ತ್ ಇಂಡಿಯನ್ಸ್ ತಿಂತಾರೆ, ನಮ್ಗೆ ತಿಂದ ಅಭ್ಯಾಸ ಇಲ್ಲ ಅಲ್ವಾ ನಮ್ದು. ಹಾಗೆ ನೋಡಿ ಇಲ್ಲಿ ಬುತ್ತಿ ಇದೆ, ಸ್ಟೀಲದ್ದು ಕೂಡ ಟಿಫಿನ್ ಇದೆ. ಹಾಗೆ ಸ್ಟೀಲದ್ದು ಎಲ್ಲ ಥಿಂಗ್ಸ್ ಇದೆ ಊರಲ್ಲಿ ಸಿಗುವುದು. ಅಷ್ಟೊಂದು ಆ ಅದು ಸ್ವಲ್ಪ ಎಕ್ಸ್ಪೆನ್ಸಿವ್ ಆಯ್ತಾ ಸ್ಟೀಲದ್ದು. ಊರಲ್ಲಿ ಹೇಗೆ ಎಕ್ಸ್ಪೆನ್ಸಿವ್ ಹಾಗೆ ತುಂಬಾ ಸ್ವಲ್ಪ ಜಾಸ್ತಿನೇ ಎಕ್ಸ್ಪೆನ್ಸಿವ್. ನಾನೊಂದು ಜಸ್ಟ್ ನಮ್ಗೆ ಲಿಡ್ ಬೇಕಿತ್ತು, ಅದು ನೋಡಿದೆ, ಲಿಡ್ ಜಸ್ಟ್ ಸ್ಟೀಲದ್ದು, ಸ್ಟೀಲದ್ದು ಲಿಡ್ಡಿಗೆನೆ ಆ ಸಾವಿರದ ಐನೂರು ರೂಪಾಯಿ ಅಂತೆ. ಸಾವಿರದ ಐನೂರು ರೂಪಾಯಿ ಕೊಟ್ಟು ಲಿಡ್ ತೆಕ್ಕೊಳ್ಳೋದಕ್ಕಿಂತ ಅಲ್ಲಿ ಕವರ್ ಮಾಡದೆ ಇಡುವುದು ಒಳ್ಳೇದು. ನಾನು ಪ್ಲಾಸ್ಟಿಕ್ ಅದು ಪ್ಲೇಟೇ ಕವರ್ ಮಾಡ್ತೇನೆ ಅಂತ ಹೇಳಿ ಅಲ್ಲಿಟ್ಟು ಬಂದೆ. ಹಾಗೆ ಇದು ನೋಡಿ ಕಪ್ಪೆಲ್ಲ, ಅದಕ್ಕೆ ಕಪ್ಪಿಗೆ ಆ ಐ ಹೌದು ಐನೂರು ರೂಪಾಯಿ ಒಂದು ಸ್ಟೀಲದ್ದು ಕಪ್ಪಿಗೆ. ಆದ್ರೂ ಕೂಡ ಕೆಲವೆಲ್ಲ ಚೀಪ್ ಇರ್ತದೆ, ನಾವು ಆನ್ಲೈನ್ ಆರ್ಡರ್ ಮಾಡಿದ ಚೆಂಬು ನೋಡಿ, ಆ, ನೀರೆಲ್ಲ ಕುಡಿಲಿಕ್ಕೆ ಇದು ನೋಡಿ, ಆ, ಚಪಾತಿ ಲಟ್ಟಣೆ ಮಾಡ್ಲಿಕ್ಕೆ ಎಲ್ಲ ಇಪ್ಪತ್ತೊಂಬತ್ತು ಡಾಲರ್ ಅಂತೆ, ಇಪ್ಪತ್ತೊಂಬತ್ತು ಅಂತ ಪಾಯಿಂಟ್ ನೈನ್ ನೈನ್ ಅಂತ ಹೇಳಿದ್ರೆ ಮೂವತ್ತೈತು. ಇದು ನೋಡಿ ಅಪ್ಪೆ ಮಾಡ್ಲಿಕ್ಕೆ, ಅಪ್ಪೆ ರೌಂಡ್ ರೌಂಡ್ ಪನಿಯಾರಪ್ಪಂ ಅಂತ ಹೇಳ್ತಾರಲ್ವಾ, ಹಾಗೆ ಉಣ್ಣಿ ಅಪ್ಪಂ ಎಲ್ಲ ಮಾಡ್ತಾರೆ, ಹಾಗೆ ನಾವು ಅಪ್ಪೆ ಅಂತ ಹೇಳ್ತೇವಲ್ವಾ, ಹಾಗೆ ಸ್ಟೀಲದ್ದು ತುಂಬಾ ಥಿಂಗ್ಸ್ ಇದೆ ಇಲ್ಲಿ. ಹಾಗೆ ನಮ್ಗೆ ಏನು ಪಾತ್ರೆ ಇಲ್ದಿದ್ರೆ ಇದು ನೋಡಿ ಸ್ವಲ್ಪ ಡಿಫ್ರೆಂಟ್ ಆಗಿ ಕಾಣ್ತಾ ಉಂಟು ನನ್ಗೆ. ಇದು ನೋಡಿ ಮಣ್ಣಿನದ್ದು ಪಾತ್ರೆ, ಅದಕ್ಕೆ ರೌಂಡ್ ಹಾಕಿ ರಿಂಗ್ ಎಂತ ಫ್ರೈ ಮಾಡ್ಲಿಕ್ಕೆ ಸ್ವಲ್ಪ ಏನಾದ್ರು ಇದ್ರೆ ನೋಡಿ. ಇದು ವುಡನ್ ಸ್ಪೂನ್ಸ್ ಇದೆ ಇಲ್ಲಿ. ಮತ್ತೆ ಓಕೆ ನಮ್ದು ಚಾಸ್ನಿ ಅಂತ ಹೇಳ್ತಾರೆ, ಸ್ಟ್ರೈನರ್ ಹೇಳ್ತಾರಲ್ವಾ, ಇದು ನೋಡಿ ಸ್ವಲ್ಪ ಕಂಟೈನರ್ ಬುತ್ತಿಯಾಗಿದೆ. ಮತ್ತೆ ಚಲ್ನಿ, ಚಲ್ನಿ ಅಂತ ಹೇಳಿದ್ರೆ ಎಂತ ನಾವು ಆ, ಹಿಟ್ಟು ಇದು ಮಾಡ್ಲಿಕ್ಕೆ ಸೋಸ್ಲಿಕ್ಕೆ ನೋಡಿ. ಇದು ಲಸ್ಸಿ ಕುಡಿಯುವುದು ನಾರ್ತ್ ಇಂಡಿಯನ್ಸ್ ದೊಡ್ಡ ದೊಡ್ಡ ಗ್ಲಾಸ್ ಅಲ್ಲಿ ಅವರ ಅತಿಥಿಗಳಿಗೆಲ್ಲ ಕೊಡ್ತಾರಲ್ವಾ ಅದು. ಓಕೆ, ಮತ್ತೆ ಈ ಸೈಡ್ ಅಲ್ಲಿ ಏನಿದೆ ನೋಡೋಣ. ನೋಡಿ, ಇದೆಲ್ಲ ಪೂಜಾ ಸಾಮಗ್ರಿಗಳು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಆ, ಅದಕ್ಕೆ ನಾನು ಹಿಂದೆ ಹೋದದ್ದು ನೋಡಿ. ಇಲ್ಲಿ ಹೆಂಗಸರದ್ದು ಸ್ಟಾರ್ಟ್ ಆಗುತ್ತೆ. ಏನು ಆ ನೋಡಿ ಬೊಟ್ಟು. ಓಕೆ, ಊರಲ್ಲಿ ನೋಡಿ ಹೇಗೆ ಇದೆ ಹಾಗೇ ಇದೆ. ಅಷ್ಟೊಂದು ಸ್ಟೈಲ್ ಇಲ್ಲ, ಅಷ್ಟೊಂದು ಕಲೆಕ್ಷನ್ ಇಲ್ಲ, ಆದ್ರೆ ಕೂಡ ಆ ನಮ್ಗೆ ಅತ್ಯವಶ್ಯ ಇರೋದು ಅಷ್ಟೊಂದಿದೆ.